ನಾನು ನಿಮ್ಮನ್ನ ಯಾವ ನಿಜ ಸಖತ್ ಇಷ್ಟಪಡ್ತೀನಿ, ಸಣ್ಣ ಸಣ್ಣದು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ನಾನಿವತ್ತು ಸಿಂಪಲ್ಲಾಗಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಯಾವುದೇ ಥರ ಸಾಸ್ ಇಲ್ದೇ ತರಕಾರಿ ಫ್ರೈಡ್ ರೈಸ್ನ. ಸೊ ಅದನ್ನು ಶೇರ್ ಮಾಡ್ತೇನೆ ನೋಡಿ. ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹಸಿ ಶುಂಠಿ ಮತ್ತು ಒಣಮೆಣ್ಸಿನ್ಕಾಯಿ, ಹಾಗೆ ಚೂರು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಸೊ ಇದು ಖಾರಕ್ಕೆ ನೀವು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ, ಅಥವಾ ಒಣಮೆಣ್ಸಿನ್ಕಾಯಿ. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು, ಇದು ಹಪ್ಪಳ ಕರೆದಿರೋವಂಥ ಎಣ್ಣೆ. ಸೊ ನಾನು ಅಲ್ಲಲ್ಲೇ ಖಾಲಿ ಮಾಡ್ಕೊತೀನಿ, ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಅದು ಎಣ್ಣೆನ ಕರಿಲಿಕ್ಕೆ ಯೂಸ್ ಮಾಡ್ಕೊಳ್ಳೋದು, ಆಮೇಲೆ ತಿಂಡಿಗೆ ಯೂಸ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಒಂದು ಎರಡು ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಟೊಮೊಟೊ ಒಂದು ದೊಡ್ಡ ಸೈಜ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸೈಡಲ್ಲಿ ರೈಸ್ನ ಕೂಗಿಸಿ ಇಟ್ಕೊಂಡಿದ್ದೀನಿ. ಅಂದರೆ ನಾನಿವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಬೇಗ ಮಾಡ್ತಾಯಿದ್ದೀನಿ. ಇದೇ ಬೇಗ ಆಗುತ್ತೆ ಅಂದ್ಬಿಟ್ಟು ಜಸ್ಟ್ 10 ನಿಮಿಷದಲ್ಲಿ ಮಾಡ್ಕೋಬೋದು. ಇನ್ನು ಇದನ್ನು ಗ್ರೈಂಡ್ ಮಾಡಿಕೊಂಡು ಮಾಮೂಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾವು ಯೂಸ್ ಮಾಡ್ಕೋತೀವಲ್ಲ, ಅದ್ರ ಬದಲಿಗೆ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಈ ರೀತಿ ಹಾಕೋಬೋದು, ಅಥವಾ ಪೇಸ್ಟ್ ಕೂಡ ಹಾಕೋಬೋದು. ನಾನು ಪೇಸ್ಟೆಲ್ಲ ಮಾಡಿ ಇಟ್ಕೊಳ್ಳಲ್ಲ, ಇನ್ಸ್ಟೆಂಟಾಗಿ ಅಲ್ಲಲ್ಲೇ ಜಜ್ಕೊಂಡು ಮಾಡ್ಕೊಳ್ಳೋ ಅಂಥದ್ದು. ಹಾಗಾಗಿ ನಾನು ಮಾಡೋ ರೀತಿನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ಸ್ವಲ್ಪ ಟೊಮೊಟೊ ಹಣ್ಣು ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಕಪ್ಪಷ್ಟು ತರಕಾರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ತೊಗೊಂಡು ಕ್ಯಾರೆಟು ಮತ್ತು ಬೀನ್ಸು, ದಪ್ಪ ಮೆಣಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಎಲೆಕೋಸು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ತರಕಾರಿ ತುಂಬ ಎಳೆದಾಗಿದ್ದರೆ ಆರಾಮಾಗಿ ಎಣ್ಣೆನಲ್ಲೇ ಫ್ರೈ ಆಗಿಬಿಡುತ್ತೆ. ಮತ್ತು ಫ್ರೆಶ್ ತರಕಾರಿ ತೊಗೊಂಡ್ರೆ ಬೆಸ್ಟು, ರುಚಿಯಾಗೂ ಕೂಡ ಇರುತ್ತೆ ಅಡುಗೆ. ಸ್ವಲ್ಪ ಅರಿಶಿಣದ ಪುಡಿ ಹಾಕಿದ್ದೀನಿ. ಎಲ್ಲ ಬತ್ತೋಗಿರೋ ಅಂಥ ತರಕಾರಿ ತೊಗೊಂಡ್ರೆ ನಮಗೆ ಯಾವುದೇ ಥರ ಸತ್ವ ಕೂಡ ಇರೋದಿಲ್ಲ, ಸುಮ್ಮನೆ ತಿನ್ನಬೇಕಷ್ಟೇ. ಇವಾಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಹಾಗೆ ಚೂರು ಚಿಕನ್ ಮಸಾಲ, ಈ ಥರ ಮಸಾಲೆಗಳು ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಬೇಯಲಿ ಇದು, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ ಆದಷ್ಟು. ಆವಾಗ ಸೀದೋಗಲ್ಲ ಪಾತ್ರೆ, ಇಲ್ಲಾಂದರೆ ಸೀದೋದಾಗ ಅನಿಸುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ, ಎಲ್ಲ ಒಂದು ರೀತಿ ಕಲರ್ಫುಲ್ಲಾಗೂ ಕೂಡ ಇರುತ್ತೆ. ಇವಾಗ ಈ ಕಡೆ ರೈಸ್ ಕೂಡ ಆಗಿದೆ ನೋಡಿ. ಉಪ್ಪು ಎಷ್ಟು ಬೇಕಷ್ಟು ನಿಮ್ಮ ರುಚಿಗೆ ಹಾಕ್ಕೊಂಡು ಇವಾಗ ರೈಸ್ನ ಸೇರಿಸಿ ನಾನು ಕಲಿಸ್ತಾ ಇದ್ದೀನಿ. ನಿಂಬೆಹಣ್ಣು ಬೇಕಿದ್ರೆ ಹಾಕೋಬೋದು, ನನಗೆ ನಿಂಬೆಹಣ್ಣು ಸಿಗಲಿಲ್ಲ. ಸೊ ಹಾಗಾಗಿ ನಾನು ಜಸ್ಟ್ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು 4 ಜನಕ್ಕಾಗತ್ತೆ. ಸೊ ನೀವು ಯಾವ ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಅದನ್ನು ನೋಡಿಕೊಂಡು ಮಾಡ್ಕೋಬೋದು. ತುಂಬಾ ಸಿಂಪಲು, ಒಂದು 10 ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಜಸ್ಟ್ ಒಗ್ಗರಣೆಗೆ ಹಾಕೋದು ಅಷ್ಟೇ. ನೋಡಿ ಈ ಥರ ಆಗುತ್ತೆ.
ನೋಡೋದಕ್ಕೂ ಕಲರ್ಫುಲ್ ಆಗಿರುತ್ತೆ. ನಾನು ಹೇಳ್ದ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ಮಾಡಿ ನೀವು ಇಟ್ಕೊಂಡ್ರೆ ಇನ್ನೂ ಈಸಿ ಅಂತ ಅನಿಸುತ್ತೆ. ತುಂಬ ಜನ ಏನು ಮಾಡ್ತೀರಾ ಅಂದರೆ, ಹೆಣ್ಮಕ್ಳು ಫ್ರಿಜ್ ಇರೋದೇ ಹೆಣ್ಮಕ್ಳು ಕೆಲಸನ ಈಸಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ ಎಲ್ಲನೂ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಡೋದು, ನೆಕ್ಸ್ಟು ಬಿಸಿ ಮಾಡ್ಕೊ ತಿನ್ನೋದು ಅಥವಾ ಫ್ರಿಜ್ಜಿಂದ ತೆಗೆದು ತಿನ್ನೋ ಅಂಥದ್ದು. ಇದು ಆರೋಗ್ಯನ ಹಾಳು ಮಾಡುತ್ತೆ. ಫ್ರಿಜ್ ಅಂತ ಅಂದ್ರೇ ಕನ್ನಡದಲ್ಲಿ ತಂಗ್ಳು ಪೆಟ್ಟಿಗೆ ಅಂತ ಹೇಳ್ಬಿಟ್ಟು ನಮಗೆ ಸ್ಕೂಲಲ್ಲಿದ್ದಾಗಲೇ ಹೇಳ್ತಾಯಿದ್ರು. ಸೊ ಏನು ಇಡಬೇಕೋ ಅಂಥದನ್ನು ಇಟ್ಕೊಂಡ್ರೆ ಬೆಸ್ಟು. ತರಕಾರಿ ಇರ್ಬೋದು, ಸೊಪ್ಪು, ಹೂವು, ಹಣ್ಣು ಈ ರೀತಿದು. ತಿನ್ನೋ ಪದಾರ್ಥ ಎಲ್ಲ ಇನ್ಸ್ಟೆಂಟಾಗಿ ತೊಗೊಂಡೋಗಿ ಇಟ್ಕೊಂಡ್ರೆ ಅಷ್ಟು ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ. ಈವನ್ 3 ದಿನ 4 ದಿನ ಆದ್ರೇ ತರಕಾರಿ ಇದರಲ್ಲೇ ಅಷ್ಟೊಂದು ಫ್ರೆಶ್ನೆಸ್ ಇರಲ್ಲ. ಸೊ ಫ್ರಿಜ್ ಆಗಲಿ ಏನೇ ಆಗಲಿ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಕೊಂಡ್ರೆ ನಮಗೆ ಬೆಸ್ಟ್ ಅಂತ ಹೇಳ್ಬೋದು. ಇವಾಗ ನೀಟಾಗಿ ನಾನು ರೈಸ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಯಾವುದೇ ಥರ ಸಾಸ್ಗಳೆಲ್ಲ ಬೇಕಿಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ರುಚಿಯಾಗೂ ಕೂಡ ಇರುತ್ತೆ. ನೀವೇನಾದ್ರು ಈ ರೀತಿ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನೆಕ್ಸ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ನಾರ್ಮಲ್ ಡೇಸ್ ಥರನೇ ಪೂಜೆ ಮಾಡಿದ್ದೀನಿ. ಇವತ್ತು ನಾನು ಹೇಳ್ದ ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿ ಇನ್ನು ಬಂದೆ. ತುಂಬ ಹೊತ್ತು ವೆಯ್ಟ್ ಕೂಡ ಮಾಡಲಿಲ್ಲ, ಬಸ್ ಕೂಡ ಇನ್ಸ್ಟೆಂಟಾಗೆ ಸಿಕ್ತು. ಅಂದರೆ ತುಂಬ ಕಾಯೋ ಅವಶ್ಯಕತೆ ಇರಲಿಲ್ಲ. ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದು ಸಿಟಿ ಬಸ್ ಸ್ಟ್ಯಾಂಡಿಂದ ಚಾಮುಂಡಿ ಬೆಟ್ಟಕ್ಕೆ ಬಸ್ ಲಾಸ್ಟ್ ಟೈಮೆಲ್ಲ ಅಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಎಲ್ಲ ಎಲಿಪ್ಯಾಡ್ ಹತ್ರ ಹೋಗುತ್ತೆ ಬಸ್ಸು ಲಲಿತ್ ಮಹಲ್ ಗ್ರೌಂಡ್ಗೆ. ಮತ್ತು ಇನ್ನು ಬೇರೆ ದಿನಗಳಲ್ಲಿ ಬಸ್ ಸ್ಟ್ಯಾಂಡಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರು. ನಮಗೆ ಶುಕ್ರವಾರ ಎಲ್ಲ ಬರಲಿಕ್ಕಾಗಲ್ಲ, ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಆಗಲ್ಲ ಅಂದ್ಬಿಟ್ಟು ಅಂತ ನಾನು ಗುರುವಾರ ಬಂದಿದ್ದೆ. ಸೊ ಆದರೂ ಕೂಡ ಗುರುವಾರನೂ ಸಿಕ್ಕಾಪಟ್ಟೆ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಧರ್ಮ ದರ್ಶನದಲ್ಲಂತೂ ಕಾಲು ಹಾಕೋಕ್ಕೆ ಜಾಗ ಇರಲ್ಲ, ಅಷ್ಟೊಂದು ಕ್ಯೂ ರಶ್ಶು. ನಾನು ಹೋಗಿದ್ದು 100 ರೂಪಾಯಿ ಟಿಕೆಟು. ಮಳೆ ಕೂಡ ಬರ್ತಾಯಿತ್ತು. ಸೊ ಬೇರೆ ದಿನಗಳಲ್ಲಿ 300, 500, ಏನೋ 2000 ಟಿಕೆಟೆಲ್ಲ ಇರುತ್ತೆ ಶುಕ್ರವಾರ ಭಾನುವಾರ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಭಾನುವಾರ ಅಂತೂ ಲಾಸ್ಟ್ ಟೈಮ್ಗಳಲ್ಲೆಲ್ಲ ಬಂದಿದ್ದೀವಿ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಮಾತ್ರ ಭಾನುವಾರ ಅಂತೂ ಕೇಳೋಂಗೆ ಇರಲ್ಲ. ಆದರೂ ಪರವಾಗಿಲ್ಲ, ಸುಮಾರು 1 ಅವರಲ್ಲೆಲ್ಲ ನೀಟಾಗಿ ದರ್ಶನ ಎಲ್ಲ ಆಯಿತು. ಒಂದು ಅರ್ಧ ಗಂಟೆ ಕ್ಯೂನಲ್ಲಿ ಇದ್ವಿ ಅಂತ ಅನ್ಬೋದು. ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಾನು ಇದೇ ಫಸ್ಟ್ ಟೈಮ್ ಆಷಾಢದಲ್ಲಿ ದೇವಸ್ಥಾನದ ಒಳಗಡೆ ಬಂದಿರೋ ಅಂಥದ್ದು. ಬಂದಿದ್ದೀವಿ ಹೊರ್ಗಡೆಯಿಂದನೇ, ಅಯ್ಯೋ ಆ ಕ್ಯೂ ನೋಡ್ಬಿಟ್ಟೆ ಸಾಕಪ್ಪ ಅಂತ ಅಲ್ಲಿಂದನೇ ತಾಯಿಗೆ ನಮಸ್ಕಾರ ಮಾಡಿಬಿಟ್ಟು ಹೋಗಿರೋ ಅಂಥದ್ದು ಹೆಚ್ಚು. ಬಟ್ ಇದು ಫಸ್ಟ್ ಟೈಮ್ ನಾನೀಗ ಹೋಗಲೇಬೇಕು ಅಂತ ಅಂದ್ಕೊಂಡು ಅಂತ ಬಂದಿದ್ದು. ಅಲಂಕಾರ ಅಂತೂ ಮಸ್ತಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಯಾವುದ್ಯಾವುದು ಎಲ್ಲ ಒಣಗೋಗಿರುತ್ತೋ ಅದನ್ನೆಲ್ಲ ತೆಗೆದು ತೆಗೆದು ಅಲಂಕಾರ ಮಾಡ್ತಾನೇ ಇದ್ದರು. ನಿಜವಾಗ್ಲೂ ತುಂಬ ಖುಷಿ ಅಂತ ಅನಿಸುತ್ತೆ ಈ ರೀತಿ ಎಲ್ಲ ನೋಡಿದಾಗ. ನಾವು ಎಲ್ಲೆಲ್ಲಿಂದನೋ ಬರ್ತಾರೆ, ಅದರಲ್ಲೂ ಮಹಾರಾಷ್ಟ್ರ ಇರ್ಬೋದು, ಬೇರೆ ಬೇರೆ ಕಡೆಯಿಂದ, ಗುಜರಾತ್ ಎಲ್ಲ ಕಡೆಯಿಂದನೂ ಬರ್ತಾರೆ. ನಿಜವಾಗ್ಲೂ ಈ ತಾಯಿ ಸತ್ಯ ಅಂಥದ್ದು.
ಬೇರೆ ಬೇರೆ ಕಡೆಯಿಂದ ಎಲ್ಲ ಅಷ್ಟೊಂದು ಜನ ಬರ್ಬೇಕಾದ್ರೆ ನಾವಿಷ್ಟು ಹತ್ರದಲ್ಲಿ ಇದ್ಕೊಂಡು ಹೋಗಲಿಲ್ಲ ಅಂತಂದರೆ ಹಿಂಗೆ ಹೇಳಿ. ಅದರಲ್ಲೂ ನಮ್ಮ ಮನೆಯಿಂದ ಜಸ್ಟ್ ಕಾಲು ಗಂಟೆ ಆಗುತ್ತೆ ಅಷ್ಟೇ. ಶಾರ್ಟ್ಕಟ್ಟಲ್ಲಿ ಹೋದರೆ, ಉತ್ನಳ್ಳಿ ಕಡೆಯಿಂದ ಹೋದರೆ ನಮ್ಮ ಮನೆಯಿಂದ ಬರೀ ಕಾಲು ಗಂಟೆ ಚಾಮುಂಡಿ ಬೆಟ್ಟ ಅಷ್ಟೇ. ಸ್ಕೂಟ್ರಲ್ಲಾಗಲಿ ಕಾರಲ್ಲಾಗಲಿ ಹೋದರೆ, ಬಸ್ಸಲ್ಲಿ ಹೋದರೆ ಮಾಮೂಲಿ ಲೇಟ್ ಆಗುತ್ತೆ. ಅಂಥದ್ರಲ್ಲಿ ಹೋಗಬೇಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ಬಂದಿದ್ದು. ಉತ್ಸವ ಮೂರ್ತಿದು ಒಳಗಡೆ ಎಲ್ಲ ವೀಡಿಯೋ ಅಲೋ ಇಲ್ಲ ಅಲ್ವಾ, ಅದೆಲ್ರಿಗೂ ಗೊತ್ತು. ಸೊ ತೆಗ್ದಿಲ್ಲ. ಆದರೆ ನಿಜವಾಗ್ಲೂ ಮಾತ್ರ ಎಷ್ಟು ಚೆನ್ನಾಗಿ ತಾಯಿಗೆ ಅಲಂಕಾರ ಮಾಡಿದರು ಅಂದರೆ ಕಾಣಿಸ್ತಿದ್ದಿದ್ದು ನಿಜವಾಗ್ಲೂ ಎದ್ದು ಬರೋ ಥರನೇ ಕಾಣಿಸ್ತಾಯಿತ್ತು. ಅಷ್ಟೊಂದು ಸತ್ಯವಾಗಿದೆ ದೇವರು. ಇನ್ನು ಅಲ್ಲಿಂದ ದೇವಸ್ಥಾನ ಸುತ್ತ ಅಲ್ಲಿ ಸೀರೆಗಳು ಕೂಡ ಎಲ್ಲ ಹರಾಜಿಗೆ ಹಾಕ್ತಾ ಇರೋ, ದೇವಿಗೆ ಉಡ್ಸಿರುವಂಥ ಸೀರೆಗಳು ಇಷ್ಟಿಷ್ಟು ರೂಪಾಯಿ ಅಂತ ಹೇಳ್ಬಿಟ್ಟು ಅಂತೆಲ್ಲ ಕೆಲವ್ರು ತೊಗೋತಾಯಿದ್ರು. ಇನ್ನು ಚಾಮುಂಡಿ ಬೆಟ್ಟದಲ್ಲಿ ತಾಯಿ ದರ್ಶನ ಅಂತೂ ಚೆನ್ನಾಗೇ ಆಯಿತು, ಅದೊಂದು ಖುಷಿ ಆಯಿತು. ಇನ್ನು ಈ ಕಡೆ ಶಿವನ ದೇವಸ್ಥಾನಕ್ಕೆ ಅಂತ ಈ ಕಡೆ ಸೈಡ್ ಬಂದ್ವಿ. ಇಲ್ಲಿ ಹುಡುಗಿರು ಕಸ ಎಲ್ಲ ಎತ್ತಾಕೋ ಥರ ಎತ್ತಾಕ್ಬಿಟ್ಟು ಸಡನ್ನಾಗಿ ಹೋಗಿ ಫೋಟೋ ನೋಡ್ತಾರೆ. ಸೊ ಫೋಟೋಗೋಸ್ಕರ ಅವ್ರು ಕಸ ಎತ್ತಾಕ್ತಾಯಿದ್ರು. ಅದನ್ನು ನೋಡಿ ನಗುನೂ ಬಂತು. ಇನ್ನು ಎಲ್ಲ ಕ್ಯೂ ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಮತ್ತು ನೀಟಾಗಿ ಕೂಡ ಇದೆ ಚಾಮುಂಡಿ ಬೆಟ್ಟ, ನೀಟ್ ಆ್ಯಂಡ್ ಕ್ಲೀನಾಗಿ ಕೂಡ ಇದೆ. ಈ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಆ ಕಡೆ ಶಿವನ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೆ. ಊಟದ ಕ್ಯೂನಲ್ಲಿ ಒಂದೇ ಒಂದು ಲೈನ್ ನಿಂತಿತ್ತು, ತುಂಬ ರಶ್ ಇರಲಿಲ್ಲ. ಸೊ ಹಾಗಾಗಿ ಇರು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಇವಾಗ ಊಟಕ್ಕೆ ಬಂದೆ. ಏನಂತ ಹೇಳಿದ್ರೆ ಸುಮಾರು ವರ್ಷಗಳೇ ಆಗಿತ್ತು ನಾನು ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಪ್ರಸಾದ ತಿಂದು. ಸುಮಾರು ಯಾವಾಗಲೋ ಅದು ಸರಿಗೆ ನೆನಪಿಲ್ಲ, 4-5 ವರ್ಷದ ಮೇಲೆ ಆಗಿದೆ. ಸೊ ಇವತ್ತು ತಾಯಿ ಪ್ರಸಾದ ಸಿಕ್ತು. ಅಲ್ಲಿಂದ ಊಟ ಮಾಡಿಕೊಂಡು.
ಮಾಮೂಲಿ ದೇವಸ್ಥಾನಕ್ಕೆ ಬಂದಿದ್ದು.
ಅಲ್ಲ, ನೀವು ಎಲ್ಲಿಯವರು ಅಂತ ಹೇಳಿ.
ನಮ್ದು ಹುಲಿಯೂರು ದುರ್ಗ. ನಾನು ನಿಮ್ಮನ್ನ ಯಾವ ನಿಜ ಸಖತ್ ಇಷ್ಟಪಡ್ತೀನಿ. ಸಣ್ಣ ಸಣ್ಣದು ಇವ್ರ ಮಗ ಎಲ್ಲ ಇವರು ಇದೆಲ್ಲ ಆಡ್ಸಕ್ ಕರ್ಕೊಂಡು ಹೋಗಿದ್ರಲ್ಲ ಗೇಮ್ಸ್ ಎಲ್ಲ, ಅದೆಲ್ಲ ಪ್ರತಿಯೊಂದು ಲಾಗು ನೋಡಿದೀನಿ ನಾನು.
ಹಾಂ, thank you. ನೀವು ಎಲ್ಲಿಯವರು?
ನಮ್ದು ಹುಲಿಯೂರು ದುರ್ಗನೇ.
ಅಲ್ಲಿಂದ ಬಂದಿದ್ದೀರಾ?
ನೋಡಿ, ಇವರು ಕುಣಿಗಲ್ನವರು, ಎಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ ಅಂದ್ಬಿಟ್ಟು. ನನಗೆ ಅಂತಲ್ಲ, ತುಂಬ ಜನರಿಗೆ ನಮ್ಮವರು ಅನ್ನಿಸ್ಕೊಂಡವ್ರೆ ಮುಂದೆ ಒಂಥರ ಹಿಂದೆ ಒಂಥರ ಮಾತಾಡ್ತಾರೆ. ಅಂಥದ್ರಲ್ಲಿ ಇವ್ರುಗಳೆಲ್ಲ ರಕ್ತ ಸಂಬಂಧ ಅಲ್ಲ, ಇವ್ರು ಯಾರೋ ನಾವು ಯಾರೋ, ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರಲ್ವ. ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಏನು ಹೇಳಬೇಕೋ ಗೊತ್ತಿಲ್ಲ. ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಇನ್ನು ಚಾಮುಂಡಿ ಬೆಟ್ಟದಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಬಸ್ಸಲ್ಲಿ ಇಲ್ಲಿ ಒಬ್ಬರು ಮುಂದೆ ಎಷ್ಟು ಹತ್ರದಿಂದ ನಿಂತಿದ್ದಾರೆ ಅಂತಂದರೆ ಡೋರ್ ಕೂಡ ಕ್ಲೋಸ್ ಮಾಡಿಲ್ಲ. ನಾನು ಹೇಳಿದೆ ಅವ್ರಿಗೆ ಹಿಂದೆ ಬನ್ನಿ ಅಂತ ಹೇಳ್ಬಿಟ್ಟು ಅಂತ, ಬಟ್ ಅವರು ನನ್ನ ಮಾತು ಕೇಳಲೇ ಇಲ್ಲ. ಪರವಾಗಿಲ್ಲ, ನನಗೆ ಅಭ್ಯಾಸ ಇದೆ ಅಂತ ಹೇಳಿದ್ರು. ಬಟ್ ಸಡನ್ನಾಗಿ ಬ್ರೇಕ್ ಹಾಕಿದ್ರೆ ಏನಾದರೂ ಆದರೆ ಸುಮ್ಮನೆ ಆಮೇಲೆ ಬಸ್ಸಲ್ಲಿ ಡ್ರೈವರ್ನ, ಕಂಡಕ್ಟ್ರನ್ನ ದೂರೋದ್ರ ಬದಲು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಲ್ವ? ಹಿಂದೆ ಬೇಕಾದಷ್ಟು ಜಾಗ ಇರ್ಬೇಕಾದ್ರೆ ಅಷ್ಟು ಹತ್ರವಾಗಿ ಹೋಗಿ ನಿಂತ್ಕೊಳ್ಳೋ ಅವಶ್ಯಕತೆ ಏನಿದೆ? ಸೊ ಇನ್ನು ತಾಯಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯಿತು. ನೈಟ್ ಹಸಿ ತಡ್ನಿಕಾಳಿತ್ತು, ಇವಾಗ ಸೀಸನ್ ಅಲ್ವಾ, ಅದನ್ನು ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಚಾಮುಂಡಿ ತಾಯಿ ದರ್ಶನ ಯಾರೆಲ್ಲ ಮಾಡಿದ್ರೆ ಕಮೆಂಟ್ ಮಾಡಿ. ಯಾರೆಲ್ಲ ಹೋಗಿಲ್ಲ ಒಂದು ಸಲ ಬಿಡುವು ಮಾಡಿಕೊಂಡು ಹೋಗಿ. ಅದರಲ್ಲೂ ಮೈಸೂರಲ್ಲಂತೂ ಮಿಸ್ ಮಾಡ್ದೇ ಹೋಗಿ. ಯಾಕಂದರೆ ಯಾರ್ಯಾರು ಎಲ್ಲೆಲ್ಲಿಂದನೋ ಬರ್ತಾರಂತೆ, ಅಂಥದ್ರಲ್ಲಿ ನಾವಿಷ್ಟು ಹತ್ರ ಇದ್ಕೊಂಡು ತಾಯಿ ದರ್ಶನಕ್ಕೆ ಹೋಗಲಿಲ್ಲ ಅಂದರೆ ಹೇಗೆ? ಇನ್ನು ನೆಕ್ಸ್ಟು ಆಷಾಢ ಶುಕ್ರವಾರದಲ್ಲಿ ನಾನು ಅಗ್ರಹಾರದಲ್ಲಿ ಪಾರ್ವತಿ ದೇವಿ ದೇವಸ್ಥಾನಕ್ಕೆ ಬಂದೆ. Thank you, bye.